ಇವತ್ತಿನ ದಿನ ಮಾರ್ಚ್ ಒಂದನೇ ತಾರೀಕು ಶುಕ್ರವಾರ ದೆಹಲಿಯಲ್ಲಿ ಕರ್ನಾಟಕ ಭವನ ಒಂದು ಇಲ್ಲಿ ಮೂರು ಗಂಟೆಗೆ ಪ್ರತಿಭಟನೆಯನ್ನ ಹಮ್ಮಿಕೊಳ್ಳಲಾಗಿದೆ. ಹೀಗಾಗಿ ಯಾರು ಸಮಸ್ತ ಕನ್ನಡಿಗರು, ದೆಹಲಿಯಲ್ಲಿ ಇರ್ತಕ್ಕಂತಹ ಕನ್ನಡಿಗರು ಹೋರಾಟದ ಬಗ್ಗೆ ಆಸಕ್ತಿ ತಗೊಂಡು ಸುಮಾರು ಜನ ನಮಗೆ ಕರೆ ಮಾಡಿ ಹೇಳ್ತಾ ಇದ್ದಾರೆ, ನಾವು ಕೂಡ ಇದರಲ್ಲಿ ಭಾಗಿಯಾಗ್ತೇವೆ, ಪಾಲ್ಗೊಳ್ತೇವೆ ಅಂತ ಆ ಸಮಯ ಮತ್ತು ಸ್ಥಳವನ್ನ ಕೇಳ್ತಾ ಇದ್ದಾರೆ. ಅದಕ್ಕಾಗಿ ನಾನು ನಮ್ಮ ಎಲ್ಲ ಸಮಿತಿ, ಸೌಜನ್ಯ ಹೋರಾಟ ಸಮಿತಿಯ ಎಲ್ಲ ಆ ಪ್ರಮುಖ ಹೋರಾಟಗಾರರ ಆ, ಒಂದು ಚರ್ಚೆ ಮಾಡಿ ಈ ಒಂದು ಆ ವಿಷಯವನ್ನ ತಮ್ಮೆಲ್ಲರ ಗಮನಕ್ಕೆ ತರ್ತಾ ಇದ್ದೀನಿ. ಇವತ್ತಿನ ದಿನ ಮಾರ್ಚ್ ಒಂದನೇ ತಾರೀಕು ಕರ್ನಾಟಕ ಭವನದಲ್ಲಿ ಸೌಜನ್ಯ ನ್ಯಾಯಪರ ಹೋರಾಟದ ಒಂದು ಸಭೆ ನಡಲಿಕ್ಕಿರ್ತದೆ. ಇದಾದ ನಂತರ ನಾಳೆಯನ್ನು ಕೂಡ ಇಡೀ ದಿನ ಬೇರೆ ಬೇರೆ ಭಾಗಗಳಲ್ಲಿ ಪ್ರತಿಭಟನೆಗಳನ್ನ ಹಮ್ಮಿಕೊಳ್ತಾ ಇದೀವಿ. ಆ ನಮ್ಮ ದೆಹಲಿಯ ಏನು ಒಂದು ಆಂಟಿ ರೇಪ್ ಆಕ್ಟಿವಿಸ್ಟ್ ಒಂದು ಟೀಮ್ ಇದೆ. ಆ ಅತ್ಯಾಚಾರ ವಿರೋಧಿ ಒಂದು ಆಂದೋಲನ, ಬಹಳ ದೊಡ್ಡ ಆಂದೋಲನ ಆಯ್ತು ದೆಹಲಿಯಲ್ಲಿ. ಆ ನಿರ್ಭಯ ಹೋರಾಟ ಅಂತಾನೆ ಅದು ಇಡೀ ವಿಶ್ವದಲ್ಲಿ ಖ್ಯಾತಿಯನ್ನ ಪಡೆದಿದೆ. ಆ ನಿರ್ಭಯ ಹೋರಾಟವನ್ನ ಮುಂಚೂಣಿಯಲ್ಲಿ ಇದ್ದಂತಹ ಆ ಹೋರಾಟಗಾರರೇ ಈ ನಮ್ಮ ಎಲ್ಲದಕ್ಕೂ ಕೂಡ ಒಂದು ಮಾರ್ಗದರ್ಶನವನ್ನ ಮಾಡ್ತಾ ಇದ್ದಾರೆ. ಒಂದು ದೊಡ್ಡ ತಂಡ ಆ ನಮ್ಮ ಜೊತೆಗೆ ಕೆಲಸ ಮಾಡ್ತಾ ಇದೆ. ಅದರ ನಿರ್ದೇಶನದ ಪ್ರಕಾರವಾಗಿ ಈ ಹೋರಾಟದ ಸ್ಥಳಗಳನ್ನ ನಿಗದಿ ಮಾಡಿ ನಾವು ಮಾಡ್ತಾ ಇದ್ದೇವೆ. ಆ ಅದರಲ್ಲಿನೇ ದೆಹಲಿಯಲ್ಲಿ ಆ, ದೊಡ್ಡ ಮಟ್ಟದ ಈ ರೈತ ಹೋರಾಟ ಒಂದು ಮುನ್ಸೂಚನೆ ಮತ್ತು ಸಾಕಷ್ಟು ರೈತ ಹೋರಾಟದಿಂದ ಆ ಈ ದೆಹಲಿ ಮತ್ತು ಸುತ್ತಲಿನ ಪ್ರದೇಶಗಳಲ್ಲಿ ಈ ದೊಡ್ಡ ಮಟ್ಟದ ಹೋರಾಟ ನಡೆದಿರೋದ್ರಿಂದ ದೆಹಲಿನೂ ಕೂಡ ಬಹಳಷ್ಟು ಅತ್ಯಂತ ಸೂಕ್ಷ್ಮ ಪ್ರದೇಶ ಅಂತ ಪರಿಗಣಿಸಿದ್ದಾರೆ. ಇಂತಹ ಸಂದರ್ಭದಲ್ಲಿನೂ ಕೂಡ ನಾವೆಲ್ಲ ಮಹೇಶ್ ಶೆಟ್ಟಿ ತಿಮರೋಡಿ ಅವರ ನೇತೃತ್ವದಲ್ಲಿ ಒಂದು ಉತ್ಸಾಹದಿಂದ ನಾವೆಲ್ಲರೂ ಕೂಡ ಮಾಡ್ತಾ ಇದ್ದೀವಿ. ಆ ಕೆಲವೊಬ್ರು ಕಿಡಿಗೇಡಿಗಳು ಸುಳ್ಳು ಸುಳ್ಳು ಮಾಹಿತಿಯನ್ನ ಹಬ್ಬಿಸ್ತಾ ಇದ್ದಾರೆ. ದಯವಿಟ್ಟು ಸಾರ್ವಜನಿಕರು ಅದರ ಬಗ್ಗೆ ಆ, ಸ್ವಲ್ಪ ಆ ಗಮನ ಇರ್ಲಿ. ಇವತ್ತು ಮೂರು ಗಂಟೆ ಕರ್ನಾಟಕ ಭವನದಲ್ಲಿ ಇದ್ದಂತಹ ಕಾರ್ಯಕ್ರಮವನ್ನ ಸುಳ್ಳು ಸುಳ್ಳಾಗಿ ಇಂಡಿಯಾ ಗೇಟ್ ಅಂತ ಪ್ರಚಾರ ಮಾಡ್ತಾ ಇದ್ದಾರೆ. ಆ, ದಾರಿ ತಪ್ಪಿಸುವಂತ ಕೆಲಸ ಈಗಲೂ ನಡೆದಿದೆ. ದಯವಿಟ್ಟು ಆ, ನಮ್ಮ ಅಧಿಕೃತವಾಗಿ ಈ ಸಮಿತಿ, ಹೋರಾಟ ಸಮಿತಿ, ಮಹೇಶ್ ಶೆಟ್ಟಿ ತಿಮರೋಡಿ ಅವರ ನೇತೃತ್ವದ ಸಮಿತಿ ಏನು ನಾವು ಹೇಳ್ತೀವಿ, ಕರೆ ಕೊಡ್ತೀವಿ, ಅದೇ ಒಂದು ಅಧಿಕೃತವಾಗಿರ್ತದೆ. ಇನ್ನು ಕೆಲವೊಬ್ಬರು ದಾರಿ ತಪ್ಪಿಸೋದಕ್ಕೆ ಸುಳ್ಳು ಮಾಹಿತಿ, ಅಪಪ್ರಚಾರವನ್ನ ಕೊಡ್ತಾ ಇದ್ದಾರೆ. ದಯವಿಟ್ಟು ಆ ಕಡೆ ಯಾರು ಕೂಡ ಗಮನವನ್ನ, ಅಪಪ್ರಚಾರಗಳಿಗೆ, ಸುಳ್ಳುಗಳಿಗೆ ಯಾರು ಕೂಡ ಗಮನವನ್ನ ಕೊಡಬೇ ಕೊಡಬಾರ್ದು ಅಂತ ನಾನು ವಿನಂತಿ ಮಾಡ್ಕೊಳ್ತಾ ಇದ್ದೇನೆ.
ದೆಹಲಿಯ ಎಲ್ಲ ತಾಯಂದಿರಲ್ಲಿ ನಾನು ವಿನಂತಿ ಮಾಡಿಕೊಳ್ಳೋದು, ಇವತ್ತು ನಾವು ಧರ್ಮಸ್ಥಳದ ನಿರ್ಭಯನ ಒಂದು ನ್ಯಾಯಕ್ಕೋಸ್ಕರ ಕರ್ನಾಟಕದ ದಕ್ಷಿಣ ಕನ್ನಡ ಜಿಲ್ಲೆಯ ಮಂಗಳೂರಿಂದ ಇಲ್ಲಿ ಬಂದಿದ್ದೇವೆ. ನಮ್ಮೊಂದಿಗೆ ತಾವೆಲ್ಲರೂ ಕೈ ಜೋಡಿಸಬೇಕು. ಯಾಕೆಂದರೆ ಪ್ರತಿಯೊಂದು ತಾಯಂದಿರು ನಮಗೆ ರೈಲ್ವೆ ಸ್ಟೇಷನ್ನಿಂದ ಹಿಡಿದು ರೈಲ್ವೆಯಲ್ಲಿ ಬರುವಾಗ ಸಹ ನಮಗೆ ಆಶೀರ್ವಾದ ಮಾಡಿ ಮಾಡ್ಕೊಂಡು ಬಂದಿದ್ದಾರೆ. ಹಾಗಾಗಿ ಡೆಲ್ಲಿಯಲ್ಲಿ ಯಾರಾದರೂ ಇದ್ದರೆ ದಯಮಾಡಿ ನಮ್ಮ ಹೋರಾಟದಲ್ಲಿ ಪಾಲ್ಗೊಳ್ಳುವವರಿದ್ದರು ಮೂರು ಗಂಟೆಗೆ ಕರ್ನಾಟಕ ಭವನದಲ್ಲಿ ಇವತ್ತು ಹೋರಾಟ ನಡೀಲಿಕ್ಕಿದೆ. ತಾವೆಲ್ಲರೂ ಬಂದು ಈ ಒಂದು ಹೋರಾಟದಲ್ಲಿ ಭಾಗಿಯಾಗಬೇಕು ಹೇಳಿ ನಾನೊಂದು ಕಳಕಳಿಯ ವಿನಂತಿ ತಮ್ಮಲ್ಲಿ.
ಮಾರ್ಚ್ ಒಂದನೇ ತಾರೀಕು ಆ, ಶುಕ್ರವಾರ ಆ, ಮಧ್ಯಾಹ್ನ ಮೂರು ಗಂಟೆಗೆ ಕರ್ನಾಟಕ ಭವನ ಒಂದು, ಚಾಣಕ್ಯಪುರಿಯಲ್ಲಿರುವಂತಹ ಕರ್ನಾಟಕ ಭವನ ಒಂದರಲ್ಲಿ ಆ, ಸೌಜನ್ಯ ನ್ಯಾಯಪರ ಹೋರಾಟ ನ್ಯಾಯಪರ ಸಭೆ ಇರ್ತದೆ. ದಯವಿಟ್ಟು ಯಾರು ಕನ್ನಡಿಗರಿದ್ದಾರೆ, ಆ, ಇಲ್ಲಿ ದೆಹಲಿ ಇರ್ತಕ್ಕಂಥ ಎಲ್ಲಾ ಕನ್ನಡಿಗರು ಮತ್ತು ಆಸಕ್ತಿ ಇರುವಂತವ್ರು ಎಲ್ಲರೂ ಕೂಡ ಆ, ಈ ಹೋರಾಟದಲ್ಲಿ ಮೂರು ಗಂಟೆಗೆ ಕರ್ನಾಟಕ ಭವನ ಒಂದರಲ್ಲಿ ಬರಬೇಕು ಅಂತ ವಿನಂತಿ ಮಾಡ್ಕೊಳ್ತೇನೆ.